Hello hi ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮಗೆ ಒಂದು ವಿಷಯ ತಿಳಿಸೋಕ್ಕೆ ಅಂತ ಬಂದಿದ್ದೀನಿ. ಏನು ವಿಷಯ ಅಂತನ, ಹೊಸ ರೂಲ್ಸು ಜಾರಿಯಾಗಿದೆ. ಯಾವ ರೂಲ್ಸ್ ಅಂತನ, ವೇಗದ ಸಂಚಾರಕ್ಕೆ ಕಡಿವಾಣ ಹಾಕಿದ್ದಾರೆ. ಈ ಕಡಿವಾಣ ಹಾಕಿದವ್ರು ಯಾರು ಅಂತ ಕೇಳ್ತಾ ಇದ್ದೀರಲ್ವಾ? ಆ ಕಡಿವಾಣ ಹಾಕಿದವ್ರು ಯಾರು ಅಂತ ಹೇಳಿದ್ರೆ, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಸಂಚಾರ ಮತ್ತು ರಸ್ತೆ ಸುರಕ್ಷತಾ ವಿಭಾಗದವರು ಸರ್ ಅಲೋಕ್ ಕುಮಾರ್ ಸರ್ ಅವರು ಈ ಕಡಿವಾಣ ಹಾಕಿದ್ದಾರೆ. ಈ ಹೊಸ ರೂಲ್ಸ್ ಬಂದು ಆಗಸ್ಟ್ ಒಂದರಿಂದ ರಾಜ್ಯಾದ್ಯಂತ ಜಾರಿಯಾಗಲಿದೆ. ನೂರ ಮೂವತ್ತು ಕಿಲೋಮೀಟರ್ ವೇಗಕ್ಕಿಂತ ಹೆಚ್ಚಿನ ವೇಗದಲ್ಲಿ ಸಂಚರಿಸುವ ವಾಹನಗಳ ವಿರುದ್ಧ ಎಫ್ I R ದಾಖಲಾಗಿಸಿಕೊಳ್ಳಲಾಗುತ್ತದೆ. ಈ ಕುರಿತು ಅಲೋಕ್ ಕುಮಾರ್ ಸರ್ ಅವರು ಎಕ್ಸ್ ಖಾತೆಯಲ್ಲಿ ಸಂದೇಶವನ್ನು ಪೋಸ್ಟ್ ಮಾಡಿರುತ್ತಾರೆ. ಮೂವತ್ತು ಕಿಲೋಮೀಟರ್ ವೇಗಕ್ಕಿಂತ ಹೆಚ್ಚಿನ ವೇಗದಲ್ಲಿ ವಾಹನವನ್ನು ಸಂಚರಿಸ್ತಾರವ್ರನ್ನ ಅವ್ರು ಹೇಗೆ ಕಂಡುಹಿಡಿತಾರೆ ಅಂತ ಹೇಳಿದ್ರೆ, ಸ್ಮಾರ್ಟ್ ಸ್ಪೀಡ್ ಮತ್ತು ಸೆಕ್ಷನಲ್ ಸ್ಪೀಡ್ ಇದರ ಆಧಾರದ ಮೂಲಕ ಅವರು ಇದನ್ನು ಸ್ಪೀಡನ್ನ ಕಂಡುಹಿಡಿತಾರೆ. ವಾಹನ ಚಾಲಕರ ವಿರುದ್ಧ ಪ್ರಕರಣ ದಾಖಲಿಸಿ ದಂಡ ವಿಧಿಸ್ ವಿಧಿಸಲಾಗುವುದು ಅಂತ ಅವರು ತಿಳಿಸಿದ್ದಾರೆ. ಸ್ಪೀಡಾಗಿ ಹೋಗ್ತಾ ಇರ್ತಾರೆ ಅವರಿಗೆ ಎರಡು ಸಾವಿರ ರೂಪಾಯಿ ದಂಡ ಮತ್ತು ಆರು ತಿಂಗಳು ಜೈಲು ಶಿಕ್ಷೆ ಕೂಡ ವಿಧಿಸಲು ಅವರಿಗೆ ಅವಕಾಶವಿದೆ. ಹೋಗ್ತಾ ಇದ್ದೀರಾ ಇಲ್ಲ ಅಂತ ಅವ್ರು ಹೇಗೆ ಕಂಡುಹಿಡಿತಾರೆ ಅಂತ ಹೇಳಿದ್ರೆ, ಸ್ಮಾರ್ಟ್ ಸ್ಪೀಡ್ ಮತ್ತು ಸೆಕ್ಷನಲ್ ಸ್ಪೀಡ್ ಅಂದರೆ ಏನು ಅಂತ ಹೇಳಿದ್ರೆ, ಈಗ ಒಂದು ಕ್ಯಾಮ್ರಾದಿಂದ ಮತ್ತೊಂದು ಕ್ಯಾಮ್ರಾದವರೆಗೆ ಇರುವ ಸರಾಸರಿ ವೇಗದ ಮಿತಿಯನ್ನು ಅವರು ಚೆಕ್ ಮಾಡ್ತಾರೆ. ಅವ್ರು ಹೇಗೆ ಚೆಕ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗ ಒಂದು ಕ್ಯಾಮ್ರಾ ಇಲ್ಲಿ ಫಿಕ್ಸ್ ಮಾಡಿರ್ತಾರೆ. ನೀವು ಕ್ಯಾಮ್ರಾ ಇದೆ ಅಂತ ಹೇಳ್ಬಿಟ್ಟು ಸ್ಪೀಡನ್ನ ಕಮ್ಮಿ ಮಾಡೋದು, ಕ್ಯಾಮ್ರಾ ಇಲ್ಲ ಅಂತ ಹೇಳಿ ಸ್ಪೀಡನ್ನ ಜಾಸ್ತಿ ಮಾಡೋದು, ಇದೆರಡೂ ಅವ್ರಿಗೆ ಗೊತ್ತಾಗುತ್ತೆ. ಹೇಗೆ ಅಂತ ಹೇಳಿದ್ರೆ, ನೀವು ಇಲ್ಲಿಂದ ಬೇರೆ ಕಡೆ ಮತ್ತೆ ಎಲ್ಲ ಹೋಗಬೇಕಿರುತ್ತೆ. ಇಲ್ಲಿಂದ ನೀವು ಎಲ್ಲ ಅಂದ್ಕೊಂಡಿರ್ತೀರ ಅಲ್ಲಿಗೆ ಹೋಗೋಕ್ಕೆ ಸರಾಸರಿ ವೇಗ ಏನಿರುತ್ತೆ ಲಿಮಿಟೇಷನ್, ಅದು ಎಷ್ಟು ಗಂಟೆ ಟಾಗ್ ಗಂಟೆ ಟೈಮ್ ಆಗುತ್ತೆ ಅಥವಾ ಎಷ್ಟು ನಿಮಿಷ ಆಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅತಿ ವೇಗವಾಗಿ ಹೋದರೆ ಎಷ್ಟು ನಿಮಿಷದಾಗ ತಲುಪ್ಬೋದು, ಹೇಗೆ ಏನು ಅಂತ ಅವ್ರಿಗೆ ಟ್ಯಾಲಿ ಇರುತ್ತೆ. ಸೊ ಅದರ ಮುಖಾಂತರ ನಿಮಗೆ ದಂಡ ಅಥವಾ ಎರಡು ಎರಡು ಸಾವಿರ ರೂಪಾಯಿ ದಂಡ ಅಥವಾ ಜೈಲು ಶಿಕ್ಷೆನ ಅವರು ವಿಧಿಸ್ತಾರೆ. ಹಾಗೆ ಯಾರೂ ನೀವು ಸ್ಪೀಡಾಗಿ ಹೋಗಬೇಡಿ. ಯಾಕಂದರೆ ನೀವು ಸ್ಪೀಡಾಗಿ ಹೋಗೋದ್ರಿಂದ ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಿಮ್ಮ ಫ್ಯಾಮಿಲಿ ಎಲ್ಲ ಸಫರ್ ಪಡಬೇಕಾಗುತ್ತೆ. ಇಲ್ಲಾಂದರೆ ನಿಮಗೆ ಕೈ ಕಾಲು ಅಥವಾ ಏನಾದರೂ ಏಟಾಯಿತು ಅಂದರೆ ನೀವೇ ಜೀವನ ಪೂರ್ತಿ ನೀವು ಇರೋವರೆಗೂ ಹೀಗಾಯ್ತಲ್ಲ ಅಂತ ಹೇಳಿ ಕೊರಗ್ತಾ ಇರಬೇಕಾಗುತ್ತೆ. ನಿಮ್ಮಿಂದ ನೀವು ಬೇರೆಯವ್ರಿಗೂ ತೊಂದರೆ ಮಾಡಬೇಡಿ, ನೀವು ತೊಂದರೆ ಮಾಡ್ಕೋಬೇಡಿ. ಆದಷ್ಟು ಸೇಫ್ಟಿಯಾಗಿ ನೀವು ವೇ ಮಿತಿಯಲ್ಲಿ ಹೋಗಿ. ಈ ವೇಗದ ಮಿತಿಯಲ್ಲಿ ನೀವು ಹೋಗೋದ್ರಿಂದ ನಿಮಗೂ ತೊಂದರೆ ಆಗಲ್ಲ, ಬೇರೆಯವ್ರಿಗೂ ತೊಂದರೆ ಆಗಲ್ಲ. ಅತಿ ವೇಗ ಒಳ್ಳೆಯದಲ್ಲ. ಸೊ ಹಾಗಾಗಿ ನೂರ ಮೂವತ್ತು ಕಿಲೋಮೀಟರ್ ಹೆಚ್ಚಿನ ವೇಗಕ್ಕಿಂತ ಯಾರು ವಾಹನವನ್ನು ಚ ಸಂಚರಿಸಬೇಡಿ. ಯಾಕೆಂದರೆ ದಂಡನೂ ಬೀಳುತ್ತೆ, ನಿಮಗೂ ಅಪಾಯ ಆಗುತ್ತೆ. ಸೊ ಹಾಗಾಗಿ ನೀವು ಸರಾಸರಿ ವೇಗದ ಮಿತಿಯಲ್ಲಿ ವಾಹನವನ್ನು ಚಲಿಸಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಮ್ಮ ವಿಡಿಯೋ ನೋಡೋದಕ್ಕೆ ಆಗಿ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಬಾ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಪೂರ್ತಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.